ನರೇಗಾವನ್ನು ರದ್ದು ಮಾಡಿ ವಿ ಬಿ ಜಿ ರಾಮ್ಜಿ ಅಂತ ಏನು ಸ್ಕೀಮ್ ತಂದರು ಕೇಂದ್ರ ಸರ್ಕಾರ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಷಯಗಳನ್ನ ಸೇರಿಸಿದೆ. ಅಂದು ಅದು ಇದು ಬಡ ರೈತರ ವಿರೋಧಿ, ಬಡವರ ವಿರೋಧಿ, ಮತ್ತು ಈ ಇವತ್ತು ದೊಡ್ಡ ಮಟ್ಟದಲ್ಲಿ ನಿರುದ್ಯೋಗ ಇದ್ದಾಗ ಉದ್ಯೋಗ ಸೃಷ್ಟಿಯ ವಿರೋಧಿ ಅನ್ನೋ ಇದರಲ್ಲಿ ಅದನ್ನು ಸೇರಿಸಿದೆ. ಅದಕ್ಕೆ ರಾಜ್ಯಪಾಲರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಅಂತ ಇದೆ. ಈಗ ಒಂದು ರಾಜ್ಯ ಸರ್ಕಾರವಾಗಿ ಕೇಂದ್ರ ಸರ್ಕಾರ ಏನೋ ಒಂದು ತೀರ್ಮಾನ ತಗೊಂಡಿದೆ, ಆ ತೀರ್ಮಾನ ತನ್ನ ರಾಜ್ಯದ ಜನರಿಗೆ ಒಳ್ಳೇದು ಮಾಡಲ್ಲ ಅಂತಿದ್ದಾಗ ರಾಜ್ಯ ಸರ್ಕಾರ ಅದನ್ನು ಸೇರಿಸಿರ್ತದೆ. ಕೇಂದ್ರ ಸರ್ಕಾರದ ಏಜೆಂಟ್ಗಳ
ಸಂವೈಧಾನಿಕವಾಗಿ ನಿಮ್ಮ ಜವಾಬ್ದಾರಿಯನ್ನು ಮರೆತು ಪರಿಶೀಲನೆ ಮಾಡುವಾಗ, ನಿಮ್ಮ ಹೆಸರನ್ನು ಶಿಫಾರಸು ಮಾಡುವಾಗ ಕೇಂದ್ರ ಸರ್ಕಾರ ಜವಾಬ್ದಾರಿ ತಗೊಂಡಿತ್ತು, ನಿಮ್ಮ ವಿಚಾರದಲ್ಲಿ ಆಸಕ್ತಿ ಪಡೆದಿತ್ತು ಅಂತ ಹೇಳಿ ನೀವು ಋಣ ತೀರಿಸ್ಕೊಳ್ತಕ್ಕಂಥ ಆಲೋಚನೆಗೆ ಬಂದರೆ ನಿಮ್ಮ ವೈಯಕ್ತಿಕ ಋಣ ತೀರಿಸ್ಕೊಳ್ಳೋದಕ್ಕೆ ಸಂವಿಧಾನವನ್ನು ನೀವು ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಸಂವಿಧಾನ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ಎನ್ ಆರ್ ಇ ಜಿ ಎ ವಿಷಯಕ್ಕೆ ಕೇಂದ್ರ ಸರ್ಕಾರ ತೆಗೆದುಕೊಂಡಂತಹ ನಿಲುವನ್ನ ರಾಜ್ಯ ಸರ್ಕಾರ ನಾವು ಒಪ್ಪೋದಿಲ್ಲ ಅಂತ ಹೇಳಿದ್ರೆ, ನಮಗೆ ಸಹಮತ ಇಲ್ಲ ಅಂತ ಹೇಳಿದ್ರೆ, ಆ ಅರ್ಹತೆ ಅವ್ರಿಗಿದೆ, ಆ ಹಕ್ಕು ಅವ್ರಿಗಿದೆ, ಆ ಅಧಿಕಾರ ಅವ್ರಿಗಿದೆ. ಗವರ್ನರ್ ಅವರು ದೊಡ್ಡ ಮನಸ್ಸು ಮಾಡಬೇಕು, ಮುಂದುವರಿಬೇಕು. ನಾನು BJP ಯ ಮನುಷ್ಯ, ಮೋದಿಯವರ ಪರಮ ಭಕ್ತ, ಅವರ ಕೃಪೆಯಿಂದ ನಾನು ರಾಜ್ಯಪಾಲನಾಗಿದ್ದೇನೆ. ಅವರ ಸರ್ಕಾರ ಮಾಡಿದ ನೀತಿಯನ್ನು ನೀವು ವಿಮರ್ಶಿಸೋದಾದ್ರೆ ನನಗೆ ರಾಜ್ಯಪಾಲರ ಹುದ್ದೆ ಬೇಡ, ನಾನು BJP ಯಲ್ಲಿ ಕೆಲಸ ಮಾಡ್ತೀನಿ.
ಈಗ ರಾಜ್ಯಪಾಲರು ರಾಜ್ಯ ಸರ್ಕಾರ ಏನು ಸಿದ್ಧಪಡಿಸುತ್ತೆ ಭಾಷಣ, ಅದರಲ್ಲಿ ದೇಶ ವಿರೋಧಿ ಯಾವ್ದಾದ್ರು ಇದ್ದರೆ ಅಥವಾ ರಾಜ್ಯ ಸರ್ಕಾರದ ಪರಿಧಿಗೆ ಬರದೇ ಇರೋವಂಥದ್ದು ಇದ್ದರೆ ಅದನ್ನು ನಾನು ಓದಲ್ಲ ಅಂತ ಹೇಳ್ಬೋದೇ ಬಿಟ್ಟರೆ ಇನ್ಯಾವುದೇ ಇದ್ರೂ ಅದನ್ನು ಓದಲೇಬೇಕು, ಓದಲೇಬೇಕಾಗಿರೋದು ಅವ್ರ ಕರ್ತವ್ಯ ಅಂತ ತಾವೇ ಹೇಳಿದ್ರಿ. ಈಗ ಉದಾಹರಣೆಗೆ ಇಲ್ಲಿ ಡೆಕ್ಕನ್ ಹೆರಾಲ್ಡಲ್ಲಾಗಿರಲಿ, ಪ್ರಜಾವಾಣಿಯಲ್ಲಿ ನಾನು ಗಮನಿಸಿದ ಹಾಗೆ ಬಂದಿರೋ ಇದೇನಂತಂದರೆ, ಈಗ ಸಿದ್ಧಪಡಿಸಿದ ಭಾಷಣದಲ್ಲಿ ಮುಖ್ಯವಾಗಿ ರಾಜ್ಯ ಸರ್ಕಾರ ಏನು ಮಾಡಿದೆ, ಒಂದು ವಿಷಯವಾಗಿ ನರೇಗಾವನ್ನು ರದ್ದು ಮಾಡಿ ವಿ ಬಿ ಜಿ ರಾಮ್ಜಿ ಅಂತ ಏನು ಸ್ಕೀಮ್ ತಂದರು ಕೇಂದ್ರ ಸರ್ಕಾರ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಷಯಗಳನ್ನ ಸೇರಿಸಿದೆ. ಅಂದು ಅದು ಇದು ಬಡ ರೈತರ ವಿರೋಧಿ, ಬಡವರ ವಿರೋಧಿ, ಮತ್ತು ಈ ಇವತ್ತು ದೊಡ್ಡ ಮಟ್ಟದಲ್ಲಿ ನಿರುದ್ಯೋಗ ಇದ್ದಾಗ ಉದ್ಯೋಗ ಸೃಷ್ಟಿಯ ವಿರೋಧಿ ಅನ್ನೋ ಇದರಲ್ಲಿ ಅದನ್ನು ಸೇರಿಸಿದೆ. ಅದಕ್ಕೆ ರಾಜ್ಯಪಾಲರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಅಂತ ಇದೆ. ಈಗ ಒಂದು ರಾಜ್ಯ ಸರ್ಕಾರವಾಗಿ ಕೇಂದ್ರ ಸರ್ಕಾರ ಏನೋ ಒಂದು ತೀರ್ಮಾನ ತಗೊಂಡಿದೆ, ಆ ತೀರ್ಮಾನ ತನ್ನ ರಾಜ್ಯದ ಜನರಿಗೆ ಒಳ್ಳೇದು ಮಾಡಲ್ಲ ಅಂತಿದ್ದಾಗ ರಾಜ್ಯ ಸರ್ಕಾರ ಅದನ್ನು ಸೇರಿಸಿರ್ತದೆ. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಅಂತ ಸುದ್ದಿಗಳು ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಒಂದು ಹಿನ್ನೆಲೆ ಒಳಗಡೆ ಇವತ್ತು ರಾಜ್ಯಪಾಲರು ಏನು ಮಾಡಿದ್ದಾರೆ, ಕಡೆಗೂ ಭಾಷಣ ಓದಿಲ್ಲ, ಅವರು ಬಂದಿದ್ದಾರೆ, ಎರಡೇ ಎರಡು ಮಾತಾಡಿ ಹೊರಟಿದ್ದಾರೆ. ಇದೇ ರೀತಿ ಉಮಾಪತಿಯವರು ಹೇಳಿದಾಗೆ ರಾಜ್ಯ ತಮಿಳುನಾಡು ರಾಜ್ಯಪಾಲರು ಪದೇ ಪದೇ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಈ ಹಿಂದೆ ಭಾರದ್ವಾಜ್ ಅವರು ಒಮ್ಮೆ ಓದಿದ್ದೀನಿ ಅಂತ ಹೇಳಿ ಅಂದ್ಕೊಳ್ಳಿ ಅಂತೇಳಿ ಕೆಲವೇ ಭಾಗನ ಓದಿ ಹೋಗಿದ್ರು ಅಂತ ಒಂದಿದೆ. ಮತ್ತು ಖುರ್ಷಿದ್ ಅಲಂ ಖಾನ್ ಕೂಡ ಕೆಲವು ಸೆಲೆಕ್ಟಿವ್ ಭಾಗಗಳನ್ನ ಮಾತ್ರ ಅವರು ಒಮ್ಮೆ ಓದಿದ್ರು ಅಂತ ಇದೆ ಸರ್. ಈಗ ರಾಜ್ಯಪಾಲರು ಇವತ್ತಿನ ಸನ್ನಿವೇಶಕ್ಕೆ ಬಂದಾಗ ಸುಮ್ಮನೆ ವೆಲ್ ವಿಷರ್ ಆಗಿ ಎರಡು ಎರಡೇ ಸೆಂಟೆನ್ಸ್ ಮಾತ್ರ ಹೊರಟಿದ್ದಾರೆ. ತಾವು ಹೇಳಿದ್ರಿ ಓದಲೇಬೇಕು ಅವ್ರ ಕರ್ತವ್ಯ ಅಂತ. ಈ ಈ ಒಂದು ಸನ್ನಿವೇಶ ನಾವ್ ಹೇಗೆ ನೋಡ್ಬೇಕಾಗ್ತದೆ? ಒಂದು ಕಡೆ ರಾಜ್ಯಪಾಲರು ಅವರ ಕರ್ತವ್ಯವನ್ನ ಸರಿಯಾಗಿ ಮಾಡಿದಾರ, ಈ ಸನ್ನಿವೇಶದಲ್ಲಿ ರಾಜ್ಯ ಸರ್ಕಾರದ ಮುಂದೆ ಇರೋ ಆಪ್ಷನ್ಸ್ ಏನು?
ಇಲ್ಲಿ ಟೂ ತ್ರೀ ಇಶ್ಯೂಸ್ ಬರುತ್ತೆ. ಒಂದು, ರಾಜ್ಯ ಸರ್ಕಾರ ಅಥವಾ ರಾಜ್ಯ ವಿಧಾನಸಭೆ ಕೇಂದ್ರ ಸರ್ಕಾರದ ಅಧೀನವೇ ಅಲ್ಲ. ಇವೆರಡೂ ಕೂಡ ಸಂಪೂರ್ಣ ಸ್ವತಂತ್ರ ಸಂಸ್ಥೆಗಳು.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಹೌದು. ಬಟ್ ಆದ್ರೆ ದಿನೇ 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 ದಿನೇ
Parliament and assembly also Parliament and assembly also. Assembly is not a subordinate body of the parliament. They are independent. ಇವರ ಫಂಕ್ಷನ್ಸು, ರೋಲ್ಸು ಎಲ್ಲ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ.
ಆದ್ರೆ ದಿನೇ ದಿನೇ ಸೆಂಟ್ರಲೈಸೇಷನ್ ಜಾಸ್ತಿ ಆಗ್ತಾ ಇದೆಯಲ್ಲ ಸರ್.
ನಮ್ಮ ಉಮಾಪತಿಯವರು ಒಂದು ಮಾತು ಹೇಳಿದ್ರು, ಫೆಡರಲ್ ಅಂತ. ಈಗ ಯು ಎಸ್ ಎಸ್ ಆರ್ ಇತ್ತು, ಈಗಿಲ್ಲ. ಏನು U S S R? United Soviet Socialist Republic.
ಹೌದು.
ಆ ಎಲ್ಲ ಸಣ್ಣ ಸಣ್ಣ ದೇಶಗಳೆಲ್ಲ ಸೇರಿ, ರಾಜ್ಯಗಳೆಲ್ಲ ಸೇರಿ ಒಂದು ಒಕ್ಕೂಟ ಮಾಡಿಕೊಂಡು ಸೋವಿಯತ್ ಯೂನಿಯನ್ ಮಾಡಿಕೊಂಡಿತ್ತು.
ಈಗ ಇವತ್ತು
Indian Union is a republic of states. There is no India without the republic.
Yes, without the states.
ದಯಮಾಡಿ ಒಂದು ಕ್ಷಣ ರವೀಂದ್ರನಾಥ ಟ್ಯಾಗೋರ್ ಅವರನ್ನ ನೆನಪು ಮಾಡಿಕೊಳ್ಳಿ. ಜನ ಗಣ ಮನ ಅಧಿನಾಯಕ ಜಯ ಹೇ. ಏನು ಗಣ ಅಂದ್ರೆ ಏನು? ರಿಪಬ್ಲಿಕ್. ರಿಪಬ್ಲಿಕ್ ಅಂದ್ರೆ ಏನು? Union of states. ನಾವೆಲ್ಲರೂ ಕೂಡ ಇಂಡಿಪೆಂಡೆಂಟ್ ಬಾಡೀಸ್. ನಾನು ಯೂನಿಯನ್ಗೆ, ದೇಶಕ್ಕೆ ಅಪಾಯ ಅಲ್ಲದ್ದು, ದೇಶಕ್ಕೆ, ದೇಶದ ಸಮಗ್ರತೆಗೆ ಅಪಾಯ ತರದೇ ಇರ್ತಕ್ಕಂಥದ್ದು ಯಾವುದೇ ವಿಚಾರವನ್ನು ನಾನು ಪ್ರಸ್ತಾಪ ಮಾಡದೇ ಇದ್ದಾಗ, ನಿಮ್ಮದೊಂದು ನೀತಿ, ನನ್ನದೊಂದು ನೀತಿ, ನಿಮ್ಮ ಒಂದು ನೀತಿ ನನಗೆ ಸಮಾಧಾನವಿಲ್ಲ. ಅದು ಹೇಳುವ ಅಧಿಕಾರ ನನಗಿದೆ. ನಿಮಗೆ ಕೇಂದ್ರದಲ್ಲಿ ಪರಿಪಾಲನೆ ಮಾಡೋದಕ್ಕೆ ಈ ದೇಶದ ಜನ ಅಭಿಮತ ಕೊಟ್ಟಿದ್ದಾರೆ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದನ್ನು ಒಪ್ಪಿಕೊಂಡಿದ್ದೇವೆ. ಅದೇ ರೀತಿ ರಾಜ್ಯದಲ್ಲಿ ಚುನಾವಣೆ ನಡೆದಾಗ ನಿಮ್ಮ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಇನ್ನೊಂದು ಆಲೋಚನೆ ಇರ್ತಕ್ಕಂಥ ಮತ್ತೊಂದು ಪಕ್ಷಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಅವರ ಆಲೋಚನಾ ಸ್ವಾತಂತ್ರ್ಯವನ್ನು ತೆಗೆದುಕೊಳ್ಳುವ ಅಧಿಕಾರ ನಿಮಗಿಲ್ಲ.
ನಿಮ್ಮ ಕೆಲವು ವಿಚಾರಗಳನ್ನು ಅವರು ಆಕ್ಷೇಪ ಮಾಡಿದ್ರೆ ಅದಕ್ಕೆ ನಾನು ಒಪ್ಪೋದಿಲ್ಲ ಅಂತಂದ್ರೆ, you are not an appointee of the Government of India. Government of India, Union Ministry, they are a nodal agency. Let it be very very clear. And we are a federal republic of what nature? Unitary. ಎಲ್ಲರನ್ನೂ ಮಣಿಪುರದಿಂದ ಹಿಡಿದು ಸಿಕ್ಕಿಂನಿಂದ ಹಿಡಿದು ಅರುಣಾಚಲ್ ಪ್ರದೇಶ್, ನಾವು ಎಲ್ಲರೂ ಕೂಡ ಸಾವರನ್ ರಿಪಬ್ಲಿಕ್ ಆಗಿದ್ದೇವೆ. ಈ ಸಾವರನ್ ರಿಪಬ್ಲಿಕ್ ಅನ್ನ ಯೂನಿಟರಿ ನೇಚರ್ ಇರಬೇಕು ಹೊರತು ನೀವು ಈ ರೀತಿಯ ನಿಲುವನ್ನ ತಾಳಿದ್ರೆ ನಾನು ರಾಷ್ಟ್ರಪತಿಗಳಿಂದ ನೇಮಕಗೊಂಡವನು ಅನ್ನತಕ್ಕಂಥ ಸತ್ಯವನ್ನು ಮರೆತು, ಸಂವೈಧಾನಿಕವಾಗಿ ನಿಮ್ಮ ಜವಾಬ್ದಾರಿಯನ್ನು ಮರೆತು, ಪರಿಶೀಲನೆ ಮಾಡುವಾಗ ನಿಮ್ಮ ಹೆಸರನ್ನು ಶಿಫಾರಸು ಮಾಡುವಾಗ ಕೇಂದ್ರ ಸರ್ಕಾರ ಜವಾಬ್ದಾರಿ ತಗೊಂಡಿತ್ತು, ನಿಮ್ಮ ವಿಚಾರದಲ್ಲಿ ಆಸಕ್ತಿ ಪಡೆದಿತ್ತು ಅಂತ ಹೇಳಿ ನೀವು ಋಣ ತೀರಿಸ್ಕೊಳ್ತಕ್ಕಂಥ ಆಲೋಚನೆಗೆ ಬಂದರೆ ನಿಮ್ಮ ವೈಯಕ್ತಿಕ ಋಣ ತೀರಿಸ್ಕೊಳ್ಳೋದಕ್ಕೆ ಸಂವಿಧಾನವನ್ನು ನೀವು ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ.
ಕೇಂದ್ರ ಸರ್ಕಾರದ ಏಜೆಂಟ್
ಸಂವಿಧಾನ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ಮತ್ತು ಬಹಳ ಮುಖ್ಯ ವಿಷಯ, ಪತ್ರಿಕೆಗಳಲ್ಲಿ ಬಂದಿರಬಹುದು, ಒಬ್ಬ ಸಭಾಧ್ಯಕ್ಷನ ಕೆಲಸ ಮಾಡಿದ್ದೇನೆ, ಪತ್ರಿಕೆಗಳಲ್ಲಿ ಬಂದ ವಿಷಯವನ್ನೇ ಇಟ್ಕೊಂಡು ನಾವು ಚರ್ಚೆ ಮಾಡೋಕ್ಕಾಗೋದಿಲ್ಲ, ಅದನ್ನು ನಾವು ಅಲ್ಲಗಳೆಯೋದು ಇಲ್ಲ. ರಾಜ್ಯಪಾಲರ ಭಾಷಣದಲ್ಲಿ M G N R E G ವಿಚಾರ ಇದೆಯೋ ಇಲ್ಲವೋ ನಮಗೆ ಹೇಗೆ ಗೊತ್ತು? ರಾಷ್ಟ್ರ ರಾಜ್ಯದ ರಾಜ್ಯಪಾಲರು ಬಂದು ಸದನದಲ್ಲಿ ಅದನ್ನ ಓದುವವರೆಗೆ, ಆ ಸಿದ್ಧಪಡಿಸಿದ ಭಾಷಣ ನಮ್ಮ ಕೈಗೆ ಸಿಗುವವರೆಗೆ ಅದರೊಳಗೆ ಏನಿದೆ ಅಂತ ನಮಗೆ ಗೊತ್ತೇ ಇಲ್ಲ. ಇದು ಗೊತ್ತಿರೋ ನಿಮ್ಮಿಬ್ಬರಿಗೆ,
ಸರ್ಕಾರ ಕ್ಯಾಬಿನೆಟ್ಗೆ ಮತ್ತು ಮತ್ತು ರಾಜ್ಯಪಾಲ
ಸಚಿವ ಸಂಪುಟಕ್ಕೆ, ರಾಜ್ಯಪಾಲರಿಗೆ ಒಂದು ಅಂದಾಜು ಮಾಡಿರ್ಬೋದು ಪತ್ರಿಕೆಯವರು, ಆ ಸ್ವಾತಂತ್ರ್ಯ ಅವ್ರಿಗಿದೆ, ಅದನ್ನು ನಾವು ಪ್ರಶ್ನೆ ಮಾಡೋ ಹಾಗಿಲ್ಲ, ಮಾಡಿರ್ಬೋದು. ಒಂದು ವೇಳೆ ಎನ್ ಆರ್ ಇ ಜಿ ವಿಷಯಕ್ಕೆ ಕೇಂದ್ರ ಸರ್ಕಾರ ತೆಗೆದುಕೊಂಡಂತಹ ನಿಲುವನ್ನ ರಾಜ್ಯ ಸರ್ಕಾರ ನಾವು ಒಪ್ಪೋದಿಲ್ಲ ಅಂತ ಹೇಳಿದ್ರೆ, ನಮಗೆ ಸಹಮತ ಇಲ್ಲ ಅಂತ ಹೇಳಿದ್ರೆ, ಆ ಅರ್ಹತೆ ಅವ್ರಿಗಿದೆ, ಆ ಹಕ್ಕು ಅವ್ರಿಗಿದೆ, ಆ ಅಧಿಕಾರ ಅವ್ರಿಗಿದೆ. ನೀವು ರಾಜ್ಯಪಾಲರು,
ರಾಜ್ಯ ಸರ್ಕಾರದ ಪ್ರತಿನಿಧಿಯಾಗಿ
ನೀವು ನೀವು ಮುಖ್ಯಮಂತ್ರಿಗಳನ್ನು ನೇಮಕ ಮಾಡಿದ್ದೀರಿ, ನಿಮ್ಮ ಇಚ್ಛೆ ಬಂದಂಗೆ ಅಲ್ಲ, ಪ್ರಜಾತಂತ್ರ ರೀತಿಯಲ್ಲಿ ಮಾಡಿದ್ದೀರಿ. ಮಂತ್ರಿಮಂಡಲದ ಸದಸ್ಯರಿಗೆ ನೀವು ಪ್ರಮಾಣ ವಚನ ಬೋಧಿಸಿದ್ದೀರಿ. ಅವರು ಸಿದ್ಧಪಡಿಸಿದ ಭಾಷಣವನ್ನ ಮತ್ತೆ ಪುನರುಚ್ಚಾರ ಮಾಡ್ತೇನೆ. ಅದು ಯಾವುದೇ ರೀತಿಯಾಗಿ ಇವರ ವ್ಯಾಪ್ತಿಯನ್ನು ಮೀರಿ ಮಾಡಿದ್ರೆ ನೀವು ಆಕ್ಷೇಪಣೆ ಮಾಡಬಹುದು, ಓದಲೇಬೇಕು.
ಅದರ್ವೈಸ್ ಓದಲೇಬೇಕಾಗ್ತದೆ. ಆದರೆ ಇವತ್ತು ಓದಿಲ್ಲ ಅವರು. ಇದನ್ನ ಯಾವ ರೀತಿ ನೋಡ್ಬೋದು ನಾವು? ಇದಕ್ಕೆ ರಾಜ್ಯ ಸರ್ಕಾರ ಮುಂದೆ ಇರೋ ಆಪ್ಷನ್ಸ್ ಏನು?
ರಾಜ್ಯಪಾಲರಾಗಿರ್ತಕ್ಕಂಥವ್ರಿಗೆ ಹುದ್ದೆ ದೊಡ್ಡದಾಯ್ತು, ಇವ್ರು ಸಣ್ಣವರಾದ್ರು.
ಅಥವಾ ಸಂವಿಧಾನನೇ ಸಣ್ಣವರಾಯ್ತು, ಸಣ್ಣ ಸಣ್ಣ
ಇಲ್ಲ, ಸಂವಿಧಾನ ಯಾವತ್ತೂ ಸಣ್ಣದಾಗೋದಿಲ್ಲ.
ಅಲ್ಲ, ರಾಜ್ಯಪಾಲರ ದೃಷ್ಟಿಯಲ್ಲಿ ನೋಡಿದಾಗ, ನಡ್ಕೊಂಡಿದ್ದ ರೀತಿಗೆ ನೋಡ್ಕೊಂಡಾಗ.
ನಾವು ಕೆನಡಿಯನ್ constitution ನ ಈ ವಿಷಯದಲ್ಲಿ ಅಕ್ಸೆಪ್ಟ್ ಮಾಡಿಕೊಂಡಿದ್ದೇವೆ. ಬಾಬಾ ಸಾಹೇಬ್ರನ್ನ ನಾವು ಅಗತ್ಯವಾಗಿ ನೆನಪಿಸಿಕೊಳ್ಬೇಕು. ಅಂದಿನ ರಾಜ್ಯಾಂಗ ರಚನಾ ಸಮಿತಿ ಸಭೆಯಲ್ಲಿ ಅವ್ರಿಗಿಂತ ಹೆಚ್ಚು ಪ್ರಪಂಚದ ಎಲ್ಲ ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿದ್ದವರು ಯಾರೂ ಇರಲಿಲ್ಲ. ಮಹಾನ್ ಘಟಾನುಘಟಿಗಳೆಲ್ಲ ಇದ್ದಂಥವರೆಲ್ಲರೂ ಸೇರಿ ಆ ಕರಡು ಸಮಿತಿಗೆ ಇವರ ಹೆಸರನ್ನೇ ಸೂಚಿಸ್ತಾರೆ, ಮತ್ತೆ ಕರಡು ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಇವರನ್ನೇ ಸೂಚಿಸ್ತಾರೆ. ಸಮಿತಿಯಲ್ಲಿದ್ದವರು ಯಾರು ಹೆಚ್ಚಿಗೆ ಜವಾಬ್ದಾರಿ ತಗೊಳ್ಳೋದಿಲ್ಲ. ಈಗ ಅದಕ್ಕೆ ಮತ್ತೆ ಯಾರು ಬಿ ಎನ್ ರಾವ್ ಮಾಡಿದ್ರು, ಮತ್ತೊಬ್ರು ಮಾಡಿದ್ರು ಅಂತ ಹೇಳಿ ಇದೆಲ್ಲ ಕೂಡ ನಮ್ಮ ಮನಸ್ಸಿನ ಸಣ್ಣತನವನ್ನು ತೋರಿಸುತ್ತೆ.
ಹೌದೌದು
ನಮಗೆ ಹೃದಯ ವೈಶಾಲ್ಯತೆ ಇಲ್ಲ. ಬರೇ ಆವತ್ತು ಅಸ್ಪೃಶ್ಯತೆ ನೋಡಿದವ್ರನ್ನ ಹೊರಗಿಟ್ಟು ಇನ್ನೂ ನಮ್ಮ ಮನಸ್ಸಿನೊಳಗೆ ಆ ರೋಗ ಹೋಗಿಲ್ಲ. ಸಂವಿಧಾನ ಯಾವತ್ತೂ ಸಣ್ಣದಾಗೋದಿಲ್ಲ. ಸಂವಿಧಾನದಲ್ಲಿ ತೋರಿಸಿರ್ತಕ್ಕಂಥ ಈ ಹುದ್ದೆಗಳಿಗೆ ಅರ್ಹರು, ಯೋಗ್ಯರು ಮಾತ್ರ ಬರಬೇಕು. ಆಗ ಅದರ ಗೌರವ ಹೆಚ್ಚಾಗುತ್ತೆ. ಸಂವಿಧಾನಕ್ಕೆ ನೀವು ಅಪಚಾರ ಮಾಡಿದಾಗ ನೀವು ಇದ್ದಷ್ಟು ಕಾಲಕ್ಕೆ ಆ ಸ್ಥಾನದ ಕಳೆಯನ್ನು ಕುಂದಿಸ್ತೀರಿ, ಗೌರವ. ಈಗ ವೈಸ್ ಚಾನ್ಸಲರ್ ಹುದ್ದೆ ಸರ್ಕಾರವೇ ಹೋಗಿ ಕುವೆಂಪು ಅವ್ರ ಬಾಗಿಲು ನಿಂತ್ಕೊಳ್ಳುತ್ತೆ. ಆ ವೈಸ್ ಚಾನ್ಸಲರ್ ಹುದ್ದೆಗೆ ಒಂದು ಗೌರವ ಬರಬೇಕು, ದಯಮಾಡಿ ನೀವು ಒಪ್ಕೊಳ್ಳಿ, ಬಹಳ ಆಲೋಚನೆ ಮಾಡಿ ಆಯ್ತು ಅಂತಾರೆ. ಆದ್ರೆ ಇವತ್ತು ಯಾರ್ಯಾರೋ ವೈಸ್ ಚಾನ್ಸಲರ್ಸ್ ಆಗ್ತಾರೆ ಅಂದ್ರೆ ಅದಕ್ಕೆ ವ್ಯವಸ್ಥೆ ಕಾರಣ. ಆದ್ರೆ ಕುವೆಂಪು ಅವ್ರು ನಮ್ಗೆ ಆದರ್ಶ, ವೈಸ್ ಚಾನ್ಸಲರ್ಸ್ ಪೋಸ್ಟ್ ಆದರ್ಶ, ಬಾಬಾ ಸಾಹೇಬ್ರ ಆದರ್ಶ, ಸಂವಿಧಾನ ಆದರ್ಶ ನಮಗೆ. ಸೊ ಅವರು ಇವತ್ತು ಮಾಡಿರ್ತಕ್ಕಂಥದ್ದು ಸಂವಿಧಾನವನ್ನ ಗೌರವಿಸುವ ವಿಧಾನ ಖಂಡಿತ ಅಲ್ಲ. ಈಗ ನಮ್ಮ ಕೈಗೆ ಇನ್ನೂ ಕಾಪಿ ಸಿಕ್ಕಿಲ್ಲ, ನಾವು ಚರ್ಚೆಯಲ್ಲಿ ಕೂತಿದ್ದೀವಿ. ಒಂದು ವೇಳೆ ಎನ್ ಆರ್ ಜಿ ವಿಚಾರದಲ್ಲಿ ಅವರಿಗೆ ಆಕ್ಷೇಪಣೆ ಅಂತಂದ್ರೆ ಗವರ್ನರ್ ಅವರು ದೊಡ್ಡ ಮನಸ್ಸು ಮಾಡಬೇಕು, ಮುಂದುವರಿಬಾರ್ದು. ನಾನು BJP ಯ ಮನುಷ್ಯ, ಮೋದಿಯವರ ಪರಮ ಭಕ್ತ, ಅವರ ಕೃಪೆಯಿಂದ ನಾನು ರಾಜ್ಯಪಾಲನಾಗಿದ್ದೇನೆ. ಅವರ ಸರ್ಕಾರ ಮಾಡಿದ ನೀತಿಯನ್ನು ನೀವು ವಿಮರ್ಶಿಸೋದಾದ್ರೆ ನನಗೆ ರಾಜ್ಯಪಾಲರ ಹುದ್ದೆ ಬೇಡ, ನಾನು ಹೋಗಿ BJP ಯಲ್ಲಿ ಕೆಲಸ ಮಾಡ್ತಿತ್ತು ಹೊರಟು.
ಅಂದ್ರೆ ಅವರ ತಂದಿರೋ ನೀತಿಯನ್ನ, ಅಂದ್ರೆ ವಿ ಬಿ ಜಿ ರಾಮ್ಜಿ ಅಂತಂದಿದ್ದಾರೆ, ಅದನ್ನ ನೀವು ಒಪ್ಪದೇ ಇದ್ರೆ ಆ ಅದನ್ನ ನಾನು ಓದಕ್ ರೆಡಿ ಇಲ್ಲ ಅಂತ ಅವ್ರು ಹೇಳೋದಾದ್ರೆ ಹುದ್ದೆಲಿರಬಾರ್ದು ಅಂತ.
ಹಾಗೆ ಹೇಳುವಾಗ ನೀವು ನೀವು ನಿಸ್ಸಂಶಯವಾಗಿ ಸಕ್ರಿಯವಾಗಿ ಹೋಗಿ BJP ಯ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬಹುದು. ಆದರೆ ರಾಜಭವನದಲ್ಲಿ ಕೂತು ರಾಜ್ಯಾಂಗದ ಪ್ರತಿನಿಧಿಯಾಗಿ ರಾಷ್ಟ್ರಪತಿಯಿಂದ ನೇಮಕಗೊಂಡವರಾಗಿ ನೀವು ಮಾಡಿದ್ರೆ ಇಡೀ ಸಂವಿಧಾನ ರಚನಾ ಸಮಿತಿಯ ಒಟ್ಟು ಸದಸ್ಯರು, ಮೊದಲನೇ ಅಧ್ಯಕ್ಷರಾದ ಬಾಬು ರಾಜೇಂದ್ರ ಪ್ರಸಾದ್ರವರಿಂದ ಹಿಡಿದು, ನೆಹರೂರವರಿಂದ ಹಿಡಿದು, ಮಸಾನಿಯವರಿಂದ ಹಿಡಿದು, ಪಟೇಲ್ರಿಂದ ಹಿಡಿದು, ಮೌಲಾನಾ ಅಬ್ದುಲ್ ಕಲಾಂ ಕಲಾಂ ಆಜಾದ್ರಿಂದ ಹಿಡಿದು ಬಾ ಬಾಬಾ ಸಾಹೇಬ್ ನೋಡಿ ಎಲ್ಲರಿಗೂ ಅಪಮಾನ ಮಾಡಿದಂತೆ. ನಿಮಗೆ ಈ ಸಂವಿಧಾನದಲ್ಲಿ ನಂಬಿಕೆ ಇಲ್ಲ. ರಾಷ್ಟ್ರಗೀತೆ ಏನು ಹೇಳುತ್ತೆ? ಯಾಕೆ ಬಂತು ಆ ಆ ಪದ? ಯಾಕೆ ಬಂತು ರಾಷ್ಟ್ರಗೀತೆಯಲ್ಲಿ? ಜನ ಗಣ ಮನ ಅಧಿನಾಯಕ. ಯಾರು ಅಧಿನಾಯಕ? ಜನ. ಕರ್ನಾಟಕದ ಮಟ್ಟಿಗೆ ಆ ಅಧಿನಾಯಕರು ಈ ಸರ್ಕಾರವನ್ನು ಸ್ಥಾಪಿಸಿದ್ದಾರೆ.
ಕರ್ನಾಟಕ
ಇದೇ ಭಾರತ ದೇಶದ ಜನ ಅವರ ಅಭಿಪ್ರಾಯದಂತೆ ಅವರ ನಾಯಕತ್ವದಲ್ಲಿ, ಅಧಿನಾಯಕತ್ವದಲ್ಲಿ ನಿಮ್ಮನ್ನು ಕೂಡಿಸಿದ್ದಾರೆ. ಆದರೆ ನಿಮ್ಮಿಬ್ಬರದು ಅಭಿರುಚಿಗಳು ಬೇರೆ ಬೇರೆ ಆಗಿದೆ. ಆದರೆ ನೀವೆಲ್ಲರೂ ಕೂಡ ರಾಜ್ಯಾಂಗದ ವ್ಯಾಪ್ತಿಯಲ್ಲಿ, ಸಾರ್ವಭೌ ಸಾರ್ವಭೌಮ ಭಾರತದ ವ್ಯಾಪ್ತಿಯಲ್ಲೇ ಇದ್ದೀರಿ.
ಸಂವಿಧಾನದ ಅಡಿಯಲ್ಲಿ
ಇದನ್ನ ವಿಘಟಿತಗೊಳಿಸುವ ಅಧಿಕಾರ ನಿಮಗಿಲ್ಲ. ಅದು ಮಾಡಿದ್ರೆ ದೊಡ್ಡ ಅಪಚಾರ ಆಗುತ್ತೆ. ಇವತ್ತು ಸೋವಿಯತ್ ಯೂನಿಯನ್ ವಿಭಜನೆ ಆಗೋಗಿದೆ. ಈ ರೀತಿಯ ಕೆಲಸಗಳನ್ನು ಮಾಡಿದ್ರೆ ಈಗ ತಮಿಳುನಾಡಲ್ಲಿ ಭಾಷೆಯ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ನೀತಿಯನ್ನು ರಾಜ್ಯ ಸರ್ಕಾರ ಒಪ್ಪೋದಿಲ್ಲ. ನೀವೇನು ತಮಿಳುನಾಡನ್ನು ಬೇರೆ ಮಾಡ್ತೀರಾ?
ಇಲ್ಲ, ಯಾವ ಮಟ್ಟಕ್ಕೆ ಅಂತಂದರೆ ತಮಿಳ್ನಾಡು ಅವ್ರದ್ದು ಈ ಹೊಸ ಶಿಕ್ಷಣ ನೀತಿ ತಗೊ ಜಾರಿಗೆ ತಂದ್ರಲ್ಲ, ನ್ಯೂ ಎಜುಕೇಷನ್ ಪಾಲಿಸಿ, ಅದನ್ನು ತಾನು ಇಂಪ್ಲಿಮೆಂಟ್ ಮಾಡಲ್ಲ ಅಂತ ತಮಿಳ್ನಾಡು ಹೇಳಿದ್ದಕ್ಕೆ ಅಲ್ಲಿಯ ಪ್ರೈಮರಿ ಎಜುಕೇಷನ್ಗೆ ಕೇಂದ್ರದ ಅನುದಾನ ಏನಿತ್ತು ಅದನ್ನು ತಡೆ ಹಿಡಿದಿದ್ದಾರೆ ಅಂದರೆ ಲೆಕ್ಕ ಹಾಕೋಬೇಕು. ಅಂದರೆ ಒಂದು ರಾಜ್ಯದ ಶಿಕ್ಷಣಕ್ಕೆ ತೊಂದರೆ ಆದರೂ ಪರವಾಗಿಲ್ಲ, ತಾನು ಹೇಳ್ದಂಗೆ ಕೇಳಬೇಕು ಅನ್ನೋ ಒಂದು ಮನೋಭಾವವನ್ನು ಕೇಂದ್ರ ಸರ್ಕಾರ ತೋರಿಸಿದೆ ಅಂತ.
ಹಿಂದೆ ಅಧಿಕಾರದಲ್ಲಿದ್ದಂತಹ Congress ಪಕ್ಷ ಕೆಲವು ಸಂದರ್ಭಗಳಿದ್ದಾವೆ. ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಾಗ ನಂತರ ದಿನಗಳಲ್ಲಿ ಅವರು ರಾಜ್ಯಪಾಲರುಗಳನ್ನು ತಮ್ಮ ಪಕ್ಷದ ಇಚ್ಛೆಗೆ ಅನುಕೂಲವಾಗುವ ರೀತಿಯಲ್ಲಿ ಅವರನ್ನು ಉಪಯೋಗಿಸುವ ಪ್ರಯತ್ನಗಳನ್ನು ಮಾಡಿದ್ದಾರೆ. ಅದಕ್ಕೆ ತೀವ್ರ ಪ್ರತಿಭಟನೆ ಈ ದೇಶದಲ್ಲಿ ವ್ಯಕ್ತ ಆಗಿದೆ. ಅವರು ಮಾಡಿದ್ದು ಸರಿ ಅಂತ ಇವತ್ತು ನಾನು Congress ಲ್ಲಿದ್ದೇನೆ ಅಂತ ನಾನು ಸಮರ್ಥಿಸೋದಕ್ಕೆ ನಾನು ತಯಾರಾಗಿಲ್ಲ.
ಹೌದು ಹೌದು
ತಪ್ಪು ನಾನು ಮಾಡಿದ್ರು ನೀವು ಮಾಡಿದ್ರು ತಪ್ಪು ತಪ್ಪೆ. ತಪ್ಪನ್ನು ಒಪ್ಕೊಂಡ್ರೆ ಒಂದೇ ತಪ್ಪು, ನಿರಾಕರಿಸಿದ್ರೆ ಎರಡು ತಪ್ಪಾಗುತ್ತೆ. ಆದರೆ ನೀವು ಇಂದಿರಾ ಗಾಂಧಿಯವರ ವಿರುದ್ಧ ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ವಿಮೋಚನಾ ಚಳುವಳಿಯನ್ನು ಮಾಡಿದವರು, ಸಂಪೂರ್ಣ ಕ್ರಾಂತಿಯನ್ನು ಘೋಷಣೆ ಮಾಡಿದವರು, ಇಂದಿರಾ ಗಾಂಧಿಯವರು ಕೂಡ ನಾಚಿ ತಲೆ ತಗ್ಗುವ ರೀತಿಯಲ್ಲಿ ವರ್ತಿಸ್ತಾ ಇದ್ದೀರಲ್ಲ, ಇದು ಯಾವ ಸಿದ್ಧಾಂತ?
ಮತ್ತೆ ಇಂದಿರಾ ಗಾಂಧಿಯವರು ಆ ರೀತಿ ಮಾಡಿದಾಗ
ಜಯಪ್ರಕಾಶ್ ನಾರಾಯಣರವರ ಸಿದ್ಧಾಂತವ, ಗಾಂಧಿಯವರ ಸಿದ್ಧಾಂತವ, ಅಥವಾ ನಿಮ್ಮದೇ ಸಿದ್ಧಾಂತವ?
ಇಂದಿರಾ ಗಾಂಧಿಯವರು ಆ ರೀತಿ ಮಾಡಿದಾಗ ರಾಜ್ಯಪಾಲರ ವಿಷಯದಲ್ಲಿ ವಿರೋಧ ವ್ಯಕ್ತ ಆಗಿತ್ತು ಅಂತ ಹೇಳಿದ್ರಿ.
ಹೌದು.
ಈಗ ವಿರೋಧನೂ ವ್ಯಕ್ತ ಆಗದೇ ಇರೋ ಮಟ್ಟಿಗೆ ಪರಿಸ್ಥಿತಿಯನ್ನು ನಿಭಾಯಿಸಲಾಗ್ತಾ ಇದೆ ಅನ್ನೋದು ಇನ್ನೂ ದೊಡ್ಡ ಅಪಾಯ ಅಂತ ಅನ್ಸುತ್ತೆ.
ಅಲ್ಲ, ಬಹಳ ಸಲ ನಾವು ಭ್ರಮೆಗಳಲ್ಲಿರ್ತೇವೆ. ನಮ್ಮ ಭ್ರಮೆಗಳು ಇಂದಿರಾ ಗಾಂಧಿಯವ್ರಿಗೂ ಕೂಡ ಎಪ್ಪತ್ತೊಂದರಲ್ಲಿ ಅಷ್ಟು ದೊಡ್ಡ ಮೆಜಾರಿಟಿಯಲ್ಲಿ ಗೆದ್ದಂಥವ್ರಿಗೆ ಎಪ್ಪತ್ತೇಳರಲ್ಲಿ ತಾನೂ ಸಂಜಯ್ ಗಾಂಧಿ ಇಬ್ಬರು ಲೋಕಸಭೆಗೂ ಕೂಡ ಆರಿಸಿ ಬರದೇ ಇರುವಷ್ಟರ ಮಟ್ಟಿಗೆ ಜನರಿಗೆ ಸಿಟ್ಟಿದೆ ಅಂತ ಕಲ್ಪನೆ ಇರಲಿಲ್ಲ. ಗೊತ್ತಿದ್ರೆ ಚುನಾವಣೆ ಮಾಡ್ತಿದ್ರ? ಯಾರಾದರೂ ಮಾಡ್ತಾರ? ಅವತ್ತು ಈ ಯಾವ ಸಲಕರಣೆಗಳು ಇರಲಿಲ್ಲ. ನಿಮ್ಮ ಟಿ ವಿ ಇಲ್ಲ, ನಿಮ್ಮ ಮೊಬೈಲ್ ಇಲ್ಲ, ನಿಮ್ಮ ಯಾವ ಸೋಷಿಯಲ್ ಮೀಡಿಯಾ ಇರಲಿಲ್ಲ.
ಹೌದು, ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಇಲ್ಲ, ವಾಟ್ಸಪ್ ಯೂನಿವರ್ಸಿಟಿ ಇಲ್ಲ.
ಮತ್ತೆ ಹೇಗೆ ಇಡೀ ಜನ ಒಂದಾಗಿ ಒಂದು ನಿರ್ಣಯಕ್ಕೆ ಬರ್ತಾರೆ?
ಸೋಲ್ಸ್.
ಅವ್ರಿಗೇನಾದರೂ ಒಬ್ರಿಗೊಬ್ರು ಮೆಸೇಜಸ್ ಕಳಿಸಿ, ವಾಟ್ಸಪ್ ಇತ್ತ? ಈ ದೇಶದ ಜನರ ಅಂತರ್ಗತ ಗುಣ ಏನಿದೆ, ಪ್ರಜಾಪ್ರಭುತ್ವವನ್ನು ಮೆಚ್ಚತಕ್ಕಂಥದ್ದು. This is remarkable, remarkable. ನೀವೀಗ ಏನ್ ಮಾಡ್ತಾ ಇದ್ದೀರಿ? ಜೆ ಪಿ ಅವರು ಹೇಳಿದ್ದಕ್ಕೆ ಟೋಟಲ್ ವಿರೋಧ ನೀವು. ಜೆ ಪಿ ಅವ್ರದ್ದೇನು ಅವತ್ತು ಕರೆ? ಇನ್ಕ್ಲೂಡಿಂಗ್ ಆರ್ಮಿ, ಸಂವಿಧಾನೇತರ ಶಕ್ತಿಗಳು ಹೇಳುವ ಮಾತುಗಳಿಗೆ ನೀವು ಬೆಲೆ ಕೊಡಬಾರ್ದು. ಅಧಿಕಾರಿಗಳು ಸಂವಿಧಾನೇತರ, ಅವತ್ತು ರಾ ಸಂಜಯ್ ಗಾಂಧಿಯನ್ನು ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಇವೆಲ್ಲ ಹೇಳಿದ್ದು. ಸಂಜಯ್ ಗಾಂಧಿ ಆದ್ರೆ ಏನು, ಮೋದಿ ಆದ್ರೆ ಏನು? ತನ್ನ ಕರ್ತವ್ಯ ನಿರ್ವಹಣೆ ಮಾಡುವ ವೇಳೆಗೆ ರಾಜ್ಯದ ರಾಜ್ಯಪಾಲರಿಗೆ ಆ ಆ ಸೀಮಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ರು ಕೂಡ, ಅವರು ಹಿಂದೆ ಇದ್ದಂಥ ಪಕ್ಷದ ಮುಖ್ಯಸ್ಥರಾಗಿದ್ರು ಕೂಡ, ಅವರು ಸಂವಿಧಾನೇತರ ಶಕ್ತಿನೇ. ಇಲ್ಲಿ ಸಂವಿಧಾನಬದ್ಧವಾದಂಥ ಶಕ್ತಿ ಅಂದ್ರೆ ರಾಷ್ಟ್ರಪತಿಗಳು.
ಹೌದು.
ಅವರೇ ನಿಮ್ಗೆ ಆದೇಶ ಕೊಟ್ಟಿಲ್ಲ. Let us be very very clear.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.